Audio Jungle. Audio Jungle.
ಸಿಂಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮೈದನಹಳ್ಳಿ ಗ್ರಾಮದ ನರೇಗಾ ಯೋಜನೆಯ ಫಲಾನುಭವಿಗಳಿಂದ ನಮೂನೆ ಆರರಲ್ಲಿ ಅರ್ಜಿ ಸಲ್ಲಿಕೆ. ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕು ಕೊಡುಗೇನಹಳ್ಳಿ ಹೋಬಳಿಯ ಸಿಂಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮೈದನಹಳ್ಳಿ ಗ್ರಾಮದ ಜಾಬ್ ಕಾರ್ಡ್ ಹೊಂದಿರುವ ಪ್ರತಿ ಮನೆಯ ಸದಸ್ಯರಿಗೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕಾಮಗಾರಿಯಲ್ಲಿ ಕೆಲಸವನ್ನು ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರಿಗೆ ಬದುಕು ಕಟ್ಟಿಕೊಡುವ ಸಲುವಾಗಿ ನರೇಗಾ ಯೋಜನೆಯ ಹಣ ಕೆಲ ಗಣ್ಯ ವ್ಯಕ್ತಿಗಳ ಪಾಲಾಗ್ತಾ ಇದ್ದನ್ನು ತಡೆಹಿಡಿದು ಬಡ ಕೂಲಿ ಕಾರ್ಮಿಕರಿಗೆ ಕೂಲಿ ಸಿಗುವಂತೆ ನಮೂನೆ ಆರರಲ್ಲಿ ಮೈದನಹಳ್ಳಿ ಗ್ರಾಮದ ಜಾಬ್ ಕಾರ್ಡ್ ಹೊಂದಿರುವ ಫಲಾನುಭವಿಗಳಿಂದ ಅರ್ಜಿಯನ್ನು ಸಿಂಗನಹಳ್ಳಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ನರೇಗಾ ಯೋಜನೆಯಡಿಯಲ್ಲಿ ಕೆಲಸವನ್ನು ನೀಡುವಂತೆ ಮನವಿಯನ್ನು ಸಲ್ಲಿಸಿದ್ದರು. ಈ ಮನವಿ ನೀಡುವ ಸಂದರ್ಭದಲ್ಲಿ ತಾಲೂಕಿನ ಸ್ಥಳೀಯ ಕೂಲಿ ಕಾರ್ಮಿಕರ ಸಂಘಟನೆಯ ಸಂಚಾಲಕಿಯರಾದ ಎಸ್ ಎ ಮಖಾಬಿ, ಸಾಮಾಜಿಕ ಕಾರ್ಯಕರ್ತರಾದ Srinivas S, Ramanjinappa Kollurappa, Raju M T, Narasimhamurthy J J, Ramesh G N, J K Naveen Kumar, Narasimhamurthy J C, Lakshmipathi ಹಾಗೂ ಮೈದನಹಳ್ಳಿ ಗ್ರಾಮದ ಸ್ಥಳೀಯ ಕೂಲಿ ಕಾರ್ಮಿಕರು, ಗ್ರಾಮದ ಹೆಣ್ಣು ಮಕ್ಕಳು ಹಾಗೂ ವಿದ್ಯಾವಂತ ಯುವಕರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಎಸ್ ಶ್ರೀನಿವಾಸ ಜನಕಲೋಟಿ.
ಬಂದ್ಬಿಡ್ತೀವಿ. ಇಷ್ಟು ಬಂದು ಇಷ್ಟು ಕಷ್ಟಪಡೋ ಅಂಥದ್ದೇನಿಲ್ಲ. ಒಂದು ದಿನ ಬಂದು ಅವೇರ್ನೆಸ್ ಮೂಡಿಸಿದ್ವಿ. ಅವತ್ತು ನಮ್ಗೆ ಜಾಬ್ ಕಾರ್ಡ್ ಸಿಕ್ಕಿದ್ವು ಅಂದರೆ ನಾವು ಅವತ್ತೇ ತುಂಬ್ಕೊಂಬಂದು ಯಾರನ್ನ ಒಬ್ಬರು ಕಳಿಸಿ ಫಾರಮ್ ನಂಬರ್ ಸಿಕ್ಸ್ ರಿಸೀವ್ಡ್ ಹಾಕಿಸ್ಕೊಂಡು ಬಂದ್ಬಿಡ್ತೀವಿ. ನಿನ್ನೆ ಇಲ್ಲಿ ನಿಮ್ಮ ಕಂಪ್ಯೂಟರ್ ಆಪ್ರೇಟರು
ನಮ್ಮ ಮಾನ್ಯ ಪಿ ಡಿ ಒ ಅಭಿವೃದ್ಧಿ ಅಧಿಕಾರಿಗಳು ಎರಡು ಮಾತು ಆಡಲು ವಿನಂತಿಸಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಸಿಂಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಾರ್ವಜನಿಕರಾದಂಥ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಾ, ತುಂಬ ಸಂತೋಷ ಆಗ್ತಿದೆ. ತಾವು ಇಷ್ಟಪಟ್ಟು ಕೆಲಸ ಮಾಡಬೇಕು ಅಂತ ಬಂದಿದ್ದೀರಾ. ದಯವಿಟ್ಟು ತಮಗೆಲ್ರಿಗೂ ಒಂದು ಉದ್ಯೋಗ ಕೊಡ್ತೀವಿ ಅಂದ್ಬಿಟ್ಟು ಹೇಳಿ ಭರವಸೆ ಕೊಡ್ತಾ, ಮತ್ತು ಯಾವುದೋ ಒಂದು ಗೂಳೆತ್ತು ಕಾಮಗಾರಿಯನ್ನು ಆರಂಭ ಮಾಡ್ತೀವಿ. ಇವತ್ತು ಏನು ಫಾರ್ಮ್ ನಂಬರ್ ಸಿಕ್ಸ್ ಕೊಟ್ಟಿದ್ದೀರಾ, ಮೂರು ನಾಲ್ಕು ದಿನದ ಒಳಗಡೆ ನಿಮಗೆ ಒಂದು ಆರು ದಿನದ ಒಳಗಡೆ ಕೊಡಬೇಕು ಅಂತ ಇರುತ್ತೆ, ಕೊಡ್ತೀವಿ. ಎಲ್ಲರೂ ದಯವಿಟ್ಟು ಎಲ್ಲರೂ ಬನ್ನಿ, ಕೆಲಸ ಮಾಡಬೇಕು. ಕೆಲಸ ಬೇಕು ಅಂತ ಎಲ್ರಿಗೂ ಕೆಲಸ.
ಸರ್, ಇನ್ನೂ ಒಂದು.